ಹಾಂ ಸರ್, ಇವಾಗ ನೀವು ಗೊಂಜಾಳದ್ದೆಲ್ಲ ಇದು ಚೆನ್ನಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲೇ ಇಲ್ಲೇ ಐತಿ ನೋಡ್ರಿ. ಈಗ ರಾಶಿ ಕಂಪ್ನಿದು ಇಲ್ಲೇ ಮ್ಯಾರ್ಯಾಗ ಇಲ್ಲೇ ತೋರ್ಸಕತ್ತೀನಿ ರೀ.
ಹಾಂ ರೀ.
ಇಲ್ಲೇ ಬೇರೆ ತಳಿ ಇಲ್ಲೇ ಬಾಜು ಹಾಕ್ಯಾರ, ಅದನ್ನು ಮ್ಯಾರ್ಯಾಗ ತೋರ್ಸಕತ್ತೀನಿ ರೀ. ಅದನ್ನೂ ನೋಡ್ರಿ.
ಹಾಂ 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 ರೀ.
ಅದು ಹೆಂಗೈತಿ, ಇದು ಹೆಂಗೈತಿ ಅನ್ನೋದು ನಿಮ್ಗೆ ಗೊತ್ತಾಗೈತಿ ರೀ.
ಇದು ಬೇರೆ ಕಂಪ್ನಿದು ಹಾಕಿದಾರ?
ಹೌದು ಹೌದು.
ಹ್ಞೂ. ಇವೆರಡು ಆಜು ಬಾಜು ಹೊಲನ ರೀ ಇದು?
ಆಜು ಬಾಜುನ ರೀ.
ಇದು ನಿಮ್ದು ಇದು?
ಇದು ನಮ್ದು ರೀ ಇದು.
ತೆನಿಗಿನಿ ಎಲ್ಲ ಚೆನ್ನಾಗಿದೆ ಬಿಡ್ರಿ ಈಗ.
ಚಲೋ ಐತ್ರಿ ತನಿ. ನಾವು ಚಲೋ ಇರೋದಕ್ಕೆ ನಾವು ವರ್ಷ ರೀ.
ಹ್ಞೂ. ಹಾಂ ಹಾಂ ರೀ.
ಫಸ್ಟಿಗೆ ಈಗ 2 ವರ್ಷದಿಂದ ಬೇಸಿಗೆಯಾಗ 1 ಎಕರೆ ಹಾಕಿದ್ದೀನಿ ರೀ.
ಹಾಂ ರೀ. ಹಾಂ ಹಾಂ ರೀ.
ಅವರ ಇದ್ರ ತಂದು ಹಾಕ್ಸಿ ಹೋಗಿದ್ರು.
ಹಾಂ ಹಾಂ ರೀ.
ಆಮೇಲೆ ನಾನು ಹಿಂದೆಡೆ ಮಳೆಗಾಲಕ್ಕೆ ಒಟ್ಟು ಹಾಕಂದ್ರು, ನಾನು ಹಾಕ್ಲಿಲ್ಲ ರೀ, ಹೆದರಿ. ಹೆಂಗೆ ಬರ್ತೈತೆ ಏನು ಅಂತಂದು.
ಹಾಂ ಹಾಂ. ಹಾಂ.
ನಾ ಏನು ಮಾಡಿದ್ದೀನಿ ರೀ, 1 ಎಕರೆ ಹಾಕ್ಯಂದು ಮಳೆಗಾಲಕ್ಕೆ 3 ಎಕರೆ ಹಾಕಿದೆ ಇದನ್ನು.
ಹಾಂ. ಹಾಂ ರೀ.
3 ಎಕರೆ ಹಾಕ್ಯಂದು ಬೇರೆ ತಳಿ ಮತ್ತು ಅಷ್ಟು ಹಾಕಿದೆ.
ಹಾಂ ಹಾಂ ಹಾಂ.
ಬೇರೆ ತಳಿನೂ ಬಂತ್ರಿ. ಆಮೇಲೆ ಇದು ಬಂತು, ಇದು ಇಳುವರಿ ಜಾಸ್ತಿ ಬಂತ್ರಿ ಇದು ರಾಶಿ ಕಂಪ್ನಿದು.
ಹಾಂ ಹಾಂ ರೀ.
ರಾಶಿ ಕಂಪ್ನಿ 3414 ಚಲೋ ಬಂತು.
ಹ್ಞೂ.
ಅಷ್ಟು ಈ ವರ್ಷ ಮಾತ್ರ ಅಷ್ಟು 3414 ಹಾಕೇನ್ರಿ.
ಒಟ್ಟು ಈ ವರ್ಷ ಓಟು ಇದನ್ನ ಹಾಕಿದ್ದೀರಿ?
ಇದನ್ನ ಹಾಕೇನ್ರಿ.
ಇದನ್ನ ಹಾಕಿ.
ಹ್ಞೂ
ಹೋದ ವರ್ಷ ಬರೀ 3 ಎಕರೆ ಹಾಕಿದ್ದೀನಿ ರೀ ಮಳೆಗಾಲದ್ದು.
ಹ್ಞೂ.
ಬೇರೆ ತಳಿ ಹಾಕಿದ್ದೆ, ಅದು ಸ್ವಲ್ಪ ಕಡಿಮೆ ಬಂತು, ಇದು ಇಳುವರಿ ಚಲೋ ಬಂತು ರೀ ರಾಶಿ ಕಂಪ್ನಿದು.
ಹ್ಞೂ.
ಈ ವರ್ಷ ಬಿಟ್ಟು ಇದನ್ನ ಹಾಕ್ಯಂದಾನೆ.
ಹ್ಞೂ.
ರಾಶಿ ಕಂಪ್ನಿದು ನಾವು ಎದಕ್ಕೆ ಇದು ಮಾಡಿದ್ವಿ ಅಂದ್ರೆ, ಹಿಂದೆ ಹತ್ತಿ ಬೀಜ ಇತ್ತು ರೀ.
ಹಾಂ ರೀ. ಹಾಂ ಹಾಂ ರೀ.
ನಾವು APMCನಾಗ ಹೊಡೆದಾಟಿ ಬೀಜ ತೊಗೊಂಬಂದು ಹಾಕ್ತಿದ್ದೀವಿ ರೀ. ಎಕರೆಕ್ಕೆ ಭಾಳ ಚಲೋ ಬರೋದ್ರಿ ಅದ್ರ ಹತ್ತಿ.
ಹಾಂ.
ಎಕರೆಕ್ಕೆ 15 ಕ್ವಿಂಟಲ್ 16 ಕ್ವಿಂಟಲ್ ಮಟನ್ ನಾವು ತೆಗ್ದೇನ್ರಿ.
ಹಾಂ ರೀ.
ಆ ತಳಿ ನೋಡಿ ಹೆಸರು ಬಂದ್ಕ ಇದು ಇಳುವರಿ ಚಲೋ ಬರ್ಬೋದು ಅಂತಂದು ನಾ ಇದನ್ನ 3414 ರಾಶಿ ಕಂಪ್ನಿದು ಚಲೋ ಮಾಡಿದ್ವಿ ರೀ ನಾವು ಈಗ.
ಹ್ಞೂ. ಹಾಂ ರೀ. ನೀವು ಚಲೋ ಮಾಡಿದಿರಿ?
ಚಲೋ ಮಾಡೀವಿ ರೀ.
ಹಾಂ.
ರಾಶಿ ಕಂಪ್ನಿ ಹತ್ತಿ ಅವಾಗ ಹೆಂಗೆ ಬರೋದು ಹಂಗೆ ಬರ್ಬೋದು ಅಂತಂದು ಚಲೋ ಮಾಡಿದ್ವಿ ನಾವು.
ಈಗಾದ್ರೂ ನಿಮ್ಮ ತೆನೆ ಅಡ್ಡಿ ಇಲ್ಲ ಬಿಡ್ರಿ, ಚೆನ್ನಾಗಿದೆ.
ಭಾರಿ ತಿನ್ನಿ ರೀ, ನೀವು ಎಲ್ಲಾರ ಚೆಕ್ ಮಾಡ್ತೀರಿ ಹೊಲಾನ.
ಹಾಂ.
ಮತ್ತು ನೋಡ್ರಿ ಅಡುವು ನೋಡ್ರಿ, ಎಷ್ಟು ಅಡುವು ಐತಿ, ಹೆಂಗೈತಿ, ಎಷ್ಟು ದರ್ಶಿ ಐತಿ ದಂಟು.
ಹ್ಞೂ ಹ್ಞೂ ಹ್ಞೂ. ಇಷ್ಟು ಅಡುಗಿದ್ರು ಸಹಿತ ತೆನೆ ಐತ್ರಿ.
ತೆನೆ ಐತ್ರಿ. ಐತಿ ಐತಿ ಐತಿ, ಎಲ್ಲಾರ ಚೆಕ್ ಮಾಡ್ತೀರಿ.
ಎಕರೆಗೆ ಎಷ್ಟು ಕೆಜಿ ಗೊಂಜಾಳ ಬಿತ್ತೀರಿ ನೀವು ಇದನ್ನ?
ಎಕರೆಗೆ 2 ಪ್ಯಾಕೆಟ್ ಬಿತ್ತೇನಿ ರೀ ನಾನು.
ಎಕರೆಗೆ 2 ಪ್ಯಾಕೆಟ್?
2 ಪ್ಯಾಕೆಟ್ ರೀ. ಅವ್ರು
ಹ್ಞೂ.
ಬಿತ್ತು ಅಂದ್ರೆ ಇಲ್ಲ, ನಾನು ಎಕರೆಗೆ 2 ಪ್ಯಾಕೆಟ ಬೇಕಂತ 2 ಪ್ಯಾಕೆಟ ಬಿತ್ತಿದ್ದೀನಿ ರೀ.
ಹಾಂ. ಹಾಂ ಹಾಂ, ಹಂಗ್ರಿ.
ಹ್ಞೂ ರೀ, ಒಂದೊಂದು ಕಾಳು ಹುಸಿ ಹೋಕ್ಕವು, ಇದು ಹಾಕವು.
ಅದ್ರ ಸಮ.
ಇದ್ರಾಗ ಹೇಳಕ್ಕಾಗಲ್ಲ, ಹದ ಮಳೆ ನಮ್ಮ ಕೈಯಿಂದಲ್ಲ.
ಹಾಂ.
ಆ ಹದ ಸೀರ ಹುಟ್ಟೋದಿಲ್ಲ ಒಂದೊಂದು ಟೈಮ್ನಾಗ. ಅದಕ್ಕೆ ಒಂದು ಕಾಳು ಒತ್ತೆ ಕೈ ಬಿಟ್ಬಿಡ್ತಾವ್ರಿ ಅವು.
ಹೌದು. ಒತ್ತೆ ಕೈ ಬಿಟ್ಬಿಡ್ತೀರಿ.
ಎತ್ತಿನ ಕಾಲಿ ದಂಟು ಪಂಟು ಮುರ್ಕೊಂತ ಹೋಕ್ಕವ್ರಿ.
ಮುರ್ಕೊಂತಾವ್ರಿ.
ನೀವು ಹೆಂಗೆ ಟ್ಯಾಕ್ಟರ್ ಬಿತ್ತಿಗಿರ ಅಥವಾ ಏನರ ನೀವು ರಂಟೆ ಹೊಡೆಸಿ ಕೈಲಿ ಹಾಕಿಸ್ತೀರಾ?
ಅಂದ್ರೆ ವರ್ಷ ವರ್ಷ ಕೈಲಿ ಹಾಕ್ತಿದ್ದೇನೆ ರೀ. ಈ ವರ್ಷ ಟ್ಯಾಕ್ಟ್ರಿ.
ಹಾಂ ರೀ. ಟ್ಯಾಕ್ಟರ್.
ಹ್ಞೂ.
ಈ ವರ್ಷ ಟ್ಯಾಕ್ಟ್ರ್ ಬಿತ್ತೇವ್ರಿ. ಎಲ್ಲವೂ ಟ್ಯಾಕ್ಟ್ರ್ ಬಿತ್ತೀನಿ. ವರ್ಷ ವರ್ಷ ನಾವು ಎತ್ತಿಲೇನ ಬಿತ್ತಿದ್ವಿ, ಎರಡು ಗಳೆ ಮಾಡ್ಕೊಂಡು.
ಎತ್ತಲೆ ಬಿತ್ತಿ. ಮತ್ತು ಈ ವರ್ಷ ಯಾಕೆ ಹಂಗೆ ಚೇಂಜ್ ಮಾಡಿದ್ರಿ?
ಇಲ್ರಿ, ಮಳಿ ಪೂರಾ ಮೈ ಮ್ಯಾಗ ಬಂದ್ಬಿಟ್ಟಿವ್ರಿ.
ಹಾಂ ಹಾಂ.
ಹಂಗಾಗಿ ಬರಬರ ಬಿತ್ತಿ ಕಡಿಗೆ ಆಗಿಬಿಟ್ವಿ.
ಹೊಲನೂ ಬಾಳ್ರಿ, ಒಂದು 25 ಎಕರೆ ಹೊಲಗಳು ಹಾಕವು ನಮ್ಮ.
ಹಾಂ. ಹ್ಞೂ. ಅದು ಮೇಂಟೆನೆನ್ಸ್ ಮಾಡ್ರೆ ಒಬ್ರನ ಇಬ್ಬರ ನೀವು?
ನಾವು
ನೀವು ಒಬ್ಬರ ಮೇಂಟೆನೆನ್ಸ್ ಮಾಡ್ತೀರ ಅಂದ್ರೆ ನಿಮ್ಮ ಅಣ್ಣಾರ ಮ್ಯಾನೇಜ್ಮೆಂಟ್ ಹೆಂಗೆ ರೀ?
ಹ್ಞೂ, ಅವ್ರು ತರೋದು ಕೊಡೋದು ಅದನ್ನ ಇದನ್ನ ಮಾಡ್ತಾರೆ.
ಹ್ಞೂ. ಹ್ಞೂ.
ಅದಕ್ಕೂ ಈ ಓಸ್ ಮೇ ಒಂದು 25 ಎಕರೆನೂ ನೀವರ ಮೇಂಟೈನ್ ಮಾಡೋದು.
ಹೌದು.
ಹೌದು.
ಈಗ ನಿಮ್ಮ ಗೊಂಜಾಳ ಸ್ವಲ್ಪ ಇನ್ನೂ ಸ್ವಲ್ಪ ಅಡ್ಡಾಡಿ ನೋಡೋಣ ಅದನ್ನ ಹೆಂಗೈತಿ ಏನಂತಂದು.
ಹ್ಞೂ, ಅಡ್ಡಾಡ್ರಿ ಅಡ್ಡಾಡ್ರಿ, ನೀವು ಎಲ್ಲಿರ ಅಡ್ಡಾಡ್ಕೊಂಡು ಬರ್ರಿ, ಹೆಂಗೈತೆ ನೋಡ್ರಿ ಅದು ತಳಿ.
ಹ್ಞೂ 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 ತೆನಿಗಿನಿ ಮಾತ್ರ ಭಾರಿ ದಾಡ್ಸಿ ಐತ್ರಿ.
ನೋಡ್ರಿ, ಎರಡು ತೆನಿನ.
ಎಲ್ಲಿ ಹೋದ್ರೆ ಎರಡು ತೆನಿ ಇದೆ ಬಿಡ್ರಿ.
ಹ್ಞೂ.
ಹಾಂ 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 ಇದನ್ನು ನೋಡೋಣ್ರಿ. ಇದು ನೆಕ್ಸ್ಟ್ ಟೈಮು ಇನ್ನೂ ಮುಂದೆ ತೆನಿ ಆದಮೇಲೆ ಇದ್ರ ಇಳುವರಿ ಹೆಂಗೆ ಬಂತು ಏನು, ಇದ್ರ ಮುಂದಿನ ವಿಡಿಯೋನ ನಾನು ಮುಂದಿನ ಟೈಮ್ ಬಂದಾನ ಎಲ್ಲ ರೈತರಿಗೆ ತೋರ್ಸಾಕ ಇಷ್ಟಪಡ್ತೇನೆ ರೀ.
ಇನ್ನು ಬಂದು ನಾ ಇನ್ನು ಬೇರೆ ಬೇರೆನೇ ಹಾಕಿಸ್ತಾರೆ ನೀವು. ಕರ್ಕೊಂಡ್ರಿ ನಾ ನಮ್ಮ ಹೊಲದಾಗ ಅಲ್ರಿ ಇದು ಕಂಪ್ನಿಯವ್ರು ಬಂದು ಕಂಟ್ರೋಲ್ ಹಾಕ್ಸಿ ಭರ್ಜರಿ ಇದು ಮಾಡಿದ್ರಿ.
ಹಾಂ,
ಇದು
ಫಂಕ್ಷನ್ ಮಾಡಿದ್ರು.
ಫಂಕ್ಷನ್ ಮಾಡ್ಯಾರ್ರಿ.
ಫಂಕ್ಷನ್ ಮಾಡಿದ್ರು.
ಹಾಂ ರೀ.
ಫಂಕ್ಷನ್ ಅಂದ್ರೆ ಹೆಂಗ್ರ ಮಾಡ್ಲಿಲ್ಲ ರೀ, ಭರ್ಜರಿ ಒಂದು ನೂರಾರು ರೈತರು ಕೂಡಿದ್ರು ನಮ್ಮ ಹೊಲದಾಗ.
ಹಾಂ ಹಾಂ ರೀ.
ಅವರೆಲ್ಲ ನೋಡಿ ರಾಶಿ ಕಂಪ್ನಿದು ಗೊಂಜಾಳ ಹಾಕಿದ್ ನೋಡಿ ಎಲ್ಲ ಹೋಗ್ಯಾರ್ರಿ. ಹೋಗಿ ನೋಡಿ ಅವರು ನಮ್ಮಲ್ಲಿ ಭಾಳ ಜನ ಹಾಕ್ಯಂದಾರ ಇವಾಗ.
ಹಾಂ, ಈ ವರ್ಷ ನಿಮ್ಮಲ್ಲಿ ಭಾಳ ಜನ ಹಾಕಿದಾರೆ ರೀ.
ಹಾಕ್ಯಾರ ಹಾಕ್ಯಾರ.
ಅಂದ್ರೆ ಏನು ರೀ ರೈತರಿಗೆ ಏನು ಹೇಳೋದಂದ್ರೆ, ನಾನು ನೀವು ಎಣ್ಣೆ ಹೊಡಿತೀರಿ, ಗೊಬ್ಬರ ಹಾಕ್ತೀರಿ, ನೀವು ಗೊಬ್ಬರ ಹಾಕೋಬೇಕ್ರಿ, ನೀವು ಒಂದು ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟನ್ನ ಹಾಕ್ಬೇಕ್ರಿ.
ಹ್ಞೂ ರೀ. ಹ್ಞೂ ಹ್ಞೂ
ಅಂದ್ರೆ ನೀವು ಬರೀ DAP ಹಾಕ್ಬಾರ್ದು, ಬರೀ 10 26 ಹಾಕ್ತಿರಲ್ಲ, ಇವನ್ನೆಲ್ಲ ಹಾಕ್ತೀರಿ.
ಹ್ಞೂ ರೀ.
It's all micro nutrient NPK ಸಿಗ್ತೈತೆ ನಿಮಗೆ.
ಹ್ಞೂ ರೀ.
ಅವಾಗ ಏನು ಮಾಡಿದ್ರು ಅಂದ್ರೆ ನಮ್ಮ ರೈತರು ಸಗಣಿ ಗೊಬ್ಬರ ಹಾಕ್ತಿದ್ರು.
ಹೌದು ಹೌದು, ಸಗಣಿ ಗೊಬ್ಬರ.
ಸಗಣಿ ಗೊಬ್ಬರ ಹಾಕ್ತಿದ್ರು. ಇವಾಗ ರೈತರು ಯಾರು ಸಗಣಿ ಗೊಬ್ಬರ ಹಾಕ್ತಾ ಇಲ್ಲ. ಅಂದ್ರೆ ಒಬ್ಬ ಒಂದು ಮನ್ಯಾಗ ಒಂದು ಆಕಳ, ಎರಡು ಎತ್ತು.
ಎತ್ತು ಇಲ್ಲ ಇಲ್ರಿ, ಎಲ್ಲಾರು
ಎತ್ತು ಇಲ್ಲ ಹೊರಿ ಯಾವೂ ಇಲ್ಲ ಈಗ.
ಹಾಂ
ಮಾರಿಬಿಟ್ಟಾರ್ರಿ ಎತ್ತಿಗೆ.
ಅವು ಎತ್ತು ಇಲ್ಲ.
ಹಾಂ
ಹಾ, ಎಲ್ಲಿ ಅವ್ರು ಉಂಡದ್ ಕೂಡ ಇವ್ರ ತಿನ್ನೋದ ಒಂದಿಟ್ಟು ಏನ್ರ ಉಳಿದ್ರ.
<laughs> ಹೌದು ಹಂಗ್ರಿ.
ಹಾ, ಬೆಳಿಗ್ಗೆ ಅದ್ನ ಬೆಚ್ಚ ಮಾಡ್ಕೊಂಡ್ರಿ.
ಎತ್ತಂತ್ರು ಯಾರು ಉಟ್ಕೊಳೋದಲ್ರಿ, ಎಲ್ಲಾರು ಸ್ವಚ್ಛ ಮಾರಿ ಹಾಕ್ಯಂದ ಬಿಟ್ರ ಈಗ.
ಅದಕ್ಕೆ ನಾವೇನು ಹೇಳ್ದಂದ್ರಿ, ಬರೇ ನಾವು ಬರೇ ಯೂರಿಯಾ DAP potash ಬರೀ ಇವನ್ನ ಹಾಕೋದ್ರಿಂದ ಏನಾಗುತ್ತೆ, ಹಾಕ್ಬೇಡ ಅಂತ ಹೇಳಿ ಹಾಕ್ಬೇಕು, ಅದು ಪ್ರಮಾಣ ಬೇಕು. ಇದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ ಬೇಕು.
ಹ್ಞೂ ರೀ.
ಅಂದ್ರೆ ಅವ ಸಗಣಿ ಗೊಬ್ಬರ ಹಾಕ್ತಿದ್ವಲ್ಲ, ಅದ್ರಾಗ ಎಲ್ಲ ಥರ ಪೋಷಕಾಂಶಗಳು ಸಿಗೋದು. ಈಗ ಯಾರು ಹಾಕೋಂಗಿಲ್ಲ. ಇವಾಗ 2010ರಿಂದ ಹಿಂಗೆ ಏನು ಜಾಸ್ತಿ ಏನಾಗ್ಬಿಟ್ಟಂದ್ರೆ ಬರೇ NPK ಅಂದ್ರೆ ರಾಸಾಯನಿಕ ಗೊಬ್ಬರ ಜಾಸ್ತಿ ಹೊಂಟ್ಬಿಟ್ಟತಿ.
ಹೌದು ಹೌದು ಹೌದು.
ಅದಕ್ಕೆ ರೈತರು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಅಂಗಡಿ ಒಳಗೆ ಸಿಗ್ತಾವೆ ಮೈಕ್ರೋನ್ಯೂಟ್ರಿಯೆಂಟ್ಗಳಂತ ಸಿಗ್ತಾವೆ, ಕೇಳಿದ್ರೆ ಹೇಳ್ತಾರೆ ಅವ್ರು.
ಹ್ಞೂ ರೀ.
ಅದೊಂದು 5 kg 8 kg ಅಥವಾ 10 kg packet ಸಿಗ್ತಾವೆ.
ಅಲ್ಲ, ಅದನ್ನೂ ಒಂದು ಪರೀಕ್ಷೆ, ಅದನ್ನೂ ಒಂದು ಸಲ ಪರೀಕ್ಷೆ ಮಾಡೋಣ್ರಿ, ಪರೀಕ್ಷೆ ಮಾಡಿ ನೋಡೋಣ್ರಿ ಅದನ್ನು ಹಾಕೋಣ.
ಅದಕ್ಕೆ 8 ಅಂದ್ರೆ ನಾವು ಬೇರೆ ಬೇರೆ ಎಲ್ಲ ಹೊಲ ಭಾಳ ನೋಡಿದೇವಲ್ರಿ, ಅವ್ರು ಹೇಳ್ತಿರ್ತಾರೆ.
ಹ್ಞೂ ರೀ.
ಆಮೇಲೆ ನಾವಾದರೂ ನಮ್ಮ ಹೊಲ್ದಾಗಾದ್ರೂ ಹಾಕ್ತೇವೆ, ಅದನ್ನ ಚೆನ್ನಾಗಿ ಬರ್ತೈತೆ ಇಳುವರಿ.
ಹ್ಞೂ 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 ಹಾಕನ್ ಹಾಕನ್ರಿ, ಅದನ್ನು ಹಾಕಿ ನೋಡೋಣ,
ಅದಕ್ಕೋಸ್ಕರ ನಿಮ್ಗೆ ಹೇಳಿದೆ ರೈತರಿಗೆ, ಈ ವರ್ಷ 1 ಎಕರೆ ಅಥವಾ 2 ಎಕರೆ ಹಾಕಿ ಚೆಕ್ ಮಾಡಿ ನೋಡ್ರಿ, ಅದ್ರ ಇಳುವರಿ ಹೆಂಗೆ ಬರುತ್ತಲ್ಲ ಅವ ನಿಮ್ಗೆ ಗೊತ್ತಾಗ್ತೈತಿ.
ಮಾಡೋಣ್ರಿ. ಹ್ಞೂ ರೀ. ಆಯ್ತು ಆಯ್ತು, ಮಾಡೋಣ.
ಅಂದ್ರೆ ಭೂಮಿಯಾಗ ಕಸಬು ಏನಿಲ್ರಿ. ಇವಾಗ ನೋಡ್ರಿ, ನೀವು ಈಗ ಒಂದು 15-20 ವರ್ಷ ಹಿಂದೆ ಹೋದ್ರ ಅಂದ್ರೆ ನಿಮ್ಮ ಅಪ್ಪಾರ ಕಮ್ತ ಮಾಡ್ಬೇಕಾರ ಹೆಂಗಿತ್ರಿ ಹೊಲ, ಅವಾಗ ಯಾವ ರೋಗ ಇರಲಿಲ್ಲ.
ಹೌದು ಹೌದು. ರೋಗಿಲ್ಲ ಏನಿಲ್ರಿ, ಇಳುವರಿ ಚಲೋ ಬರೋವು ಅವಾಗ.
ಹ್ಞೂ ಹ್ಞೂ ಹಂಗೆ ಯಾಕೆ ಬರುತ್ತೆ ಹೇಳ್ರಿ ಅವಾಗ?
ಇನ್ನೂ ಸಗಣಿ ಗೊಬ್ಬರ ಇದ್ರಿ.
ಹಾಂ
ನಾವು ಈಗ ಬರೇ ಸರ್ಕಾರಿ ಗೊಬ್ಬರ.
ಪೊಟ್ಯಾಸ್ ಅವು ಇವು ಹಾಕಿದ್ರೆ ಎಲ್ಲ ಬರ್ತಾವ್ರಿ, ಇಲ್ಲ ಅನ್ನೋದಿಲ್ಲ.
ಹಾಂ ಹಾಕಿಲ್ಲ ಅಂದ್ರೆ ನೀವು ಹ್ಞೂ
ನಾವು ಮಾತ್ರ ಹಾಕಿಲ್ಲ. ಹಿರೇ ಗೊಬ್ಬರ ಒಂದ್ ಸಲ 10 26 ಹೊಡೆದವ್ರಿ, ಒಂದೇ ಚೀಲನ.
ಹಾಂ ಹಾಂ
ಎಕರೆಗೆ ಒಂದೊಂದು ಚೀಲ ಕೊಟ್ಟಾಗ.
ಕೊಟ್ಟಿರಿ. ಅದ್ರ ಸಂಬಂಧ ನಾ ಏನು ಹೇಳ್ತಾನಂದ್ರೆ, ಅವಾಗ ನಿಮ್ಮ ಅಪ್ಪರ ಕಮ್ತ ಮಾಡ್ಬೇಕಾರೆ ಯಾವ ರೋಗ ಇದ್ವಾ?
ಇಲ್ಲ ಇಲ್ಲ ಇಲ್ಲ, ಯಾವ ಇಲ್ಲ.
ಇಲ್ಲ. ಅವಾಗ ಯಾಕೆ ಇರಲಿಲ್ಲ ರೋಗ?
ಸಗಣಿ ಗೊಬ್ಬರ ಹಾಕಾರ್ರಿ.
ಅವಾಗ ಎಷ್ಟಿದ್ದು ನಿಮ್ಮ ಮನೆ ದನ?
ಏ ದನ ಭಾಳ ರೀ.
ಹ್ಞೂ ಹ್ಞೂ
ಒಂದು ನಮ್ಮ ಅಪ್ಪರ ಅಣ್ಣ ತಮ್ಮಗಳು ಕೂಡಿದ್ದಾಗ ರೀ 8 ಎತ್ತು ಎಮ್ಮೆ ಭಾಳ ಇದ್ವು ರೀ ಅವಾಗ.
ಹಾಂ. ಒಂದು ನಿಮ್ಮ ಒಂದು 30 ದನ ಹಾಕಿದ್ವಿ ಎಲ್ಲ ಸೇರಿ, ಎಮ್ಮೆ ಆಕಳ.
ಹಾಕುದು.
ಹಾಕಿದ್ವು.
ಹಾಂ ಹಾಂ
ಒಬ್ರು ಅಲಾದಿ ಬರೀ ಸಗಣಿ ಕಸ ಮೇವು ಮಾಡ್ರ ಇದ್ರು.
ಹ್ಞೂ ಹ್ಞೂ ಅದಕ್ಕೆ ನಾ ಏನು ಹೇಳ್ದಂದ್ರೆ ರೀ, ಏನು ನೀವು ಏನು ಹಾಕೋದು ಈ ಸಗಣಿ ಗೊಬ್ಬರ ಹಾಕೋದು ಕಮ್ಮಿ ಮಾಡ್ರಲ್ಲ, ಅದೇ ಥರನ ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಬರ್ತೈತಿ ಈಗ. ಅಂದ್ರೆ ಸಸಿಗೊಟ್ಟ 18 ಥರದ ಪೋಷಕಾಂಶಗಳು ಬೇಕು ರೀ.
ಹ್ಞೂ ರೀ.
18 ಥರದ ಪೋಷಕಾಂಶಗಳು ಅಂದ್ರೆ ನಾವು 3 ಪ್ರಕೃತಿ ಮುಖಾಂತರ ಸಿಗ್ತಾವೆ.
ಹ್ಞೂ ಹ್ಞೂ
ಗಾಳಿ, ಬೆಳಕು, ನೀರು ಈ ಒಂದು ಪ್ರಕೃತಿ ಮುಖಾಂತರ ಸಿಗ್ತಾವೆ. ಇನ್ನು 3 ನಾವು ಹಾಕ್ತೇವೆ. ಯಾವ್ದು ರೀ? NPK ಅಂದ್ರೆ ಸಾರಜನಕ, ರಂಜಕ, ಪೊಟ್ಯಾಶ್ ನಾವು ಹಾಕ್ತೇವೆ.
ಹ್ಞೂ
ಎಷ್ಟಾದ್ರಿ? 18ರಾಗ 6 ಹೋದ್ರೆ ಇನ್ನು 12 ಉಳಿದು. ಇನ್ನು 12 ಥರದ ಪೋಷಕಾಂಶಗಳು ನಾವು ಹಾಕಂಗಿಲ್ಲ. ಆ 12 ಥರ ಯಾವಂದ್ರೆ ಅದ micronutrient, zinc, boron, iron, copper, nickel, silicon, molybdenum, cobalt, nickel ಅನ್ನೋದು ಒಂದು 12 ಥರದ ಪೋಷಕಾಂಶಗಳು ಇರ್ತಾವೆ.
ಹಾಂ ಹಾಂ.
ಈ ಗೊಬ್ಬರ ನಾವು ಹಾಕೋದಿಲ್ಲ ರೀ.
ಹಾಕಲ್ಲ, ಹಾಕಿಲ್ಲ.
ಅದಕ್ಕೆ ಈ ಗೊಬ್ಬರ ಎಲ್ಲಿ ಇರುತ್ತಂದ್ರೆ 5ರಿಂದ 10 kg packet bag ಬರ್ತಾವೆ. ಆ ಬ್ಯಾಗ್ ಒಳಗೆ ಇರುತ್ತೆ. ಅದಕ್ಕೆ ಒಂದು 700ರಿಂದ 800 ರೂಪಾಯಿ ರೇಟ್ ಇರ್ತೈತಿ. ಅದನ್ನ ತೊಗೊಂಬಂದು ಹಾಕ್ರಿ ನೀವು.
ಹ್ಞೂ ರೀ.
ಸ್ವಲ್ಪ ರೈತರಿಗೆ ಏನಾಗುತ್ತೆ ಅಂದ್ರೆ ಹಾಕಬೇಕಾರೆ ಸ್ವಲ್ಪ ಇದಾಗುತ್ತೆ, ರೊಕ್ಕ ಜಾಸ್ತಿ ಅನ್ಸುತ್ತೆ ತೊಗೊಂಬರ್ರೆ
ಹೌದು,
ಹೌದ್ರಿ ಹೌದು.
ಸಾಕು ಒಂದು ಯೂರಿಯಾ.
ರೈತರು ಹೆದ್ರದ ಅದ್ರಾಗ ರೀ.
ಹಾಂ
ರೊಕ್ಕ ಮೊದಲ ಇರೋದಲ್ರಿ.
ಹ್ಞೂ ಹ್ಞೂ
ಇಲ್ಲ ಟೈಮ್ನಾಗ ಇವು ಅಷ್ಟು ಹಾಕೋದು ಅನ್ನತ್ಲೆ ನಮಗೂ ಭಯನ ಅನ್ಸಿರ್ತೈತಿ ಒಟ್ಟು.
50 kg 300 ರೂಪಾಯಿಗನ ಯೂರಿಯಾ ಬರ್ತೈತಿ 50 kgನ.
ಹೌದು. ಹಾಂ.
ಇದು 5 kg 10 kgಗೆ ನಾವು 800 ರೂಪಾಯಿ ಈ ವಿಚಾರ ಇರುತ್ತಲ್ಲ.
800 ಕೊಟ್ಟು ಎಲ್ಲಿ ತೊಗೋಬೇಕಂತ ಈ ವಿಚಾರ ರೀ. ಹ್ಞೂ
ಅದಕ್ಕೆ ನೀವು 1 ಎಕರೆ ಅಥವಾ 2 ಎಕರೆ ಅಷ್ಟೇ ಚೆಕ್ ಮಾಡಿ. ನೀವು 25 ಎಕರೆ ಐತಲ್ಲ ಹೊಲ, 25 ಎಕರೆ 1 ಎಕರೆ 2 ಎಕರೆ ಹಾಕಿ ಚೆಕ್ ಮಾಡಿ ನೋಡ್ರಿ.
ಹ್ಞೂ ರೀ. ಮಾಡೋಣ ಮಾಡೋಣ.
ಈ ವರ್ಷ ಅಂತೂ ಮಾಡಿದ್ರೆ ಈ ಹೊಲ ಯಾವ ಹಾಕವ ಅದಾವ ಇಲ್ರಿ ನೀವು ಇನ್ನು?
ಹ್ಞೂ ರೀ. ಏ ಇನ್ನೂ ಈಗ ಮತ್ತೆ 2 ಎಕರೆ ಬಿತ್ತಾಯ್ತೀನಿ ರೀ.
ಅದಾವ್ರಿ ಇನ್ನು.
ಅದು 2 ಎಕರೆಗೆ ಏನೈತಲ್ಲ ಬಿತ್ತೋಬೇಕಾರ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ರಿ.
ಹ್ಞೂ ರೀ.
ಅಂದ್ರೆ ಈಗ ನೀವು ಹಾವೇರಿ ತೋರ್ರಿ ಅಥವಾ ನೀವು ನಿಮ್ಮೂರಾಗ ಹಾಲು ಕಟ್ಟಾಗ ತೋರ್ರಿ ಗೊಂಜಾಳನ, ಅವ್ರ ಅಂಗಡಿ ಟಾನಿಕ್ ಇರ್ತಾವೆ, ಬಕೆಟ್ ಇರ್ತಾವೆ.
ಹ್ಞೂ ರೀ. ಇರ್ತಾವೆ ಇರ್ತಾವೆ ರೀ.
ಅದನ್ನ ಆ 2 ಎಕರೆಗೆ ಹಾಕಿ ಚೆಕ್ ಮಾಡಿ ನೋಡ್ರಿ.
ಹ್ಞೂ ರೀ.
ಅದಕ್ಕೂ ಇಳುವರಿ ಹೆಂಗೆ ಬಂತು, ಇದಕ್ಕೂ ಇಳುವರಿ ಹೆಂಗೆ ಬಂತು ಗೊತ್ತಾಕತಿ. ನಿಮ್ಮ ಹೊಲ ವರ್ಷಕ್ಕೆ ವರ್ಷ ರೋಗ ಕಮ್ಮಿ ಆಕಂತ ಬರ್ತಾವೆ.
ಆಯ್ತು ಆಯ್ತು ಆಯ್ತು, ಹಾಕ್ತೇನೆ ರೀ ಈ ಸಲ. ಅದನ್ನು ಪರೀಕ್ಷೆ ಮಾಡಿ ಇದು ಮಾಡೋಣ ರೀ.
ನಾ ಏನು ಹೇಳ್ದಂದ್ರೆ ಒಟ್ಟ ಎಲ್ಲ ರೈತರಿಗೂ ಸ್ವಲ್ಪ ಟಾನಿಕ್ ಗೊಬ್ಬರನ ಹಾಕ್ರಿ. ಟಾನಿಕ್ ಗೊಬ್ಬರ ಹಾಕಿದ್ರು ನಿಮ್ಮ ಭೂಮಿ ಚೆನ್ನಾಗಿರ್ತೈತಿ, ಇಳುವರಿನೂ ಚೆನ್ನಾಗಿ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಹೌದು ಹೌದು. ಹ್ಞೂ. ಆಯ್ತು ಆಯ್ತು, ಹಾಕನ್ರಿ, ಹಾಕ್ತೇವೆ ರೀ ಅದನ್ನು.
ಇಷ್ಟತನ ನಮ್ಗೆ ಗೋಂಜಾಳದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಟ್ಟಂಥ ರಫೀಕ್ ಸಾಹೇಬರಿಗೆ ಆಮೇಲೆ ಹುಸೇನ್ ಸಾಹೇಬರಿಗೆ ಧನ್ಯವಾದಗಳನ್ನ ಹೇಳ್ತೇನೆ ರೀ.
ನಮಸ್ಕಾರ.
ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಇದು ಎಷ್ಟು ಕ್ವಿಂಟಲ್ ಇಳುವರಿ ಬಂತು, ಇದು ಯಾವ ಥರ ಕಾಳಿದೆ, ಯಾವ ಟೈಪ್ ಕಟಾವು ಮಾಡಿದರು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಎಲ್ಲ ರೈತರಿಗೆ ಹೇಳೋಕೆ ಇಷ್ಟಪಡ್ತೀನಿ.